ಇವಾಗ ಇಂಡಿಯಾಲ್ಲಿ ನೀವು ನೋಡಿದ್ರೆ ಸುಮಾರು ಟೈಲ್ಸ್ ಕಂಪನಿಗಳಿದೆ. ಬಟ್ ಕ್ರಿಯನ್ಜಾ ಏನಕ್ಕೆ ಸೆಲೆಕ್ಷನ್ ಮಾಡ್ಬೇಕಂದ್ರೆ, ನೀವು ಟೈಲ್ಸ್ ಅಲ್ಲಿರುವ ಲೇಟೆಸ್ಟ್ ಟೆಕ್ನಾಲಜಿ ಟೈಲ್ ನ ನಾವು ಕ್ರಿಯನ್ಜಾ ಅಲ್ಲಿ ಕೊಡ್ತಾ ಇದೀವಿ. ತುಂಬಾ ದುಡ್ಡು ಇರೋರು ಆರ್ಕಿಟೆಕ್ಟ್ ಇಟ್ಕೊಳ್ತಾರೆ, ಆದ್ರೆ ಬೇಸಿಕ್ ಮನೆ ಕಟ್ಟೋರು ಆರ್ಕಿಟೆಕ್ಟ್ ಹಿಡಿಯಕ್ಕಾಗಲ್ಲ. ಸೊ ನಾವು ಆರ್ಕಿಟೆಕ್ಚರಲ್ ಟೈಪ್ ಕಾನ್ಸೆಪ್ಟ್ ಡಿಸೈನ್ಸ್ ನ ನಾವು ಇಲ್ಲಿ ತಂದಿದೀವಿ.
ಅದರ ಒಂದು QR code scan ಮಾಡಿದ್ರೆ 360 ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ಇಡೀ ಮನೆ ಯಾವ ತರ ಬರ್ತದೆ, ಒಂದು ಬಾತ್ರೂಮ್ ಯಾವ ತರ ಬರ್ತದೆ, ಒಂದು ಕಿಚನ್ಗೆ ಆ ಟೈಲ್ಸ್ ಹಾಕಿದ್ರೆ ಯಾವ ತರ ಬರ್ತದೆ ಅನ್ನುವಂತ ಆ ಸಂಪೂರ್ಣ ಚಿತ್ರಣ ಇದೆಯಲ್ಲ, ಒಬ್ಬ ಕಸ್ಟಮರ್ ಕೊಡ್ಲಿಕ್ಕೆ ಸಾಧ್ಯ. ಅಲ್ಲಿ ಫ್ಯಾಕ್ಟರಿಯಿಂದ, ಕಾರ್ಖಾನೆಯಿಂದ ನೇರವಾಗಿ ಗ್ರಾಹಕರ ಮನೆ ಬಾಗಿಲಿಗೆ ಬರ್ತದೆ ಟೈಲ್ಸ್. ಹಾಗಿರುವಾಗ ಬೆಸ್ಟ್ ರೇಟಿಗೆ ನಮಗೆ ಗ್ರಾಹಕರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಖಾಲಿ 650 ರೂಪಾಯಿ ಟಾಯ್ಲೆಟ್ ಬೇಸಿನ್ ಬೇಕಾ, ಸ್ಯಾನಿಟರಿ ಬೇಸಿನ್ ಬೇಕಾ, ನಮ್ಮಲ್ಲಿ ಸಿಗುತ್ತೆ. 15,000 ರೂಪಾಯಿ ಬೇಕಾ, ಅದು ಕೂಡ ಇದೆ.
ಪ್ರಗತಿ ಎಂಟರ್ಪ್ರೈಸಸ್ ಬಗ್ಗೆ ಪ್ರತಿಯೊಬ್ಬರು ಗೊತ್ತೇ ಇದೆ, ಅನೇಕ ಗ್ರಾಹಕರಿದ್ದಾರೆ. ಇದೀಗ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಅತ್ಯುನ್ನತ ಶ್ರೇಣಿಯ ಕ್ರಿಯಾಂಜ ಅನ್ನುವಂತಹ ಟೈಲ್ಸ್. ಈ ಕ್ರಿಯಾಂಜ ಅನ್ನುವಂಥದ್ದು ಈವರೆಗೆ ಬೆಂಗಳೂರು, ಮಂಗಳೂರು ಕಡೆ ಅಂತ ಹೇಳಿದ್ರೆ ಸಿಟಿ ಪ್ರದೇಶದಲ್ಲಿ ಮಾತ್ರ ಸಿಗ್ತಾ ಇತ್ತು. ಆದ್ರೆ ಇದೀಗ ಗ್ರಾಮೀಣ ಪ್ರದೇಶ ಕೂಡ ಇಂತಹ ಒಂದು ಉತ್ಕೃಷ್ಟ ಶ್ರೇಣಿಯ ಟೈಲ್ಸ್ ಸಿಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಗತಿ ಅವರು ಈ ಒಂದು ಮಡಂತ್ಯಾರಿನಲ್ಲಿ ಹೊಸದಾಗಿ ಒಂದು ಶೋರೂಮ್ ಅನ್ನು ಓಪನ್ ಮಾಡಿ ಅಲ್ಲಿ ಬೇರೆ ಬೇರೆ ರೀತಿಯ ಅಂತ ಹೇಳಿದ್ರೆ ಒಂದು ನೋಡುವ ಕೂಡ ಬಹಳ ಆಕರ್ಷಣಕವಾಗಿರುವಂತಹ ಟೈಲ್ಸ್ ಅನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. Belthangady ಮಂದಿಯ ಒಂದು ಕನಸಿಗೆ ಮತ್ತಷ್ಟು ಪುಷ್ಟಿ ಕೊಡುವ ನಿಟ್ಟಿನಲ್ಲಿ ಈ ಕ್ರಿಯಾಂಜ ಟೈಲ್ಸ್ ಮಡಂತ್ಯಾರಿನ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸದಾಗಿ ಸೇರ್ಪಡೆಯಾಗಿದೆ. ದೇಶದ ನಂಬರ್ 1 ಬ್ರ್ಯಾಂಡ್ ಆಗಿರುವಂತಹ ಕ್ರಿಯಾಂಜಾದ ಡೈರೆಕ್ಟರ್ ಆಗಿರುವಂತಹ ಸೌರಭ್ ಮಂತ್ರಿ ಅವರು ಇದ್ದಾರೆ. ಸರ್ ನಮಸ್ತೆ. ಆಕ್ಚುಲಿ ಕನ್ನಡ ಬರೋದಿಲ್ಲ, ಇಂಗ್ಲಿಷ್ ಕೇಳಬೇಕಾಗುತ್ತೆ. Sir, what is Crianza?
See, Crianza, as the logo, as the tagline goes, imagination is everything. So we believe in imagining everything which is possible in this world, in this universe. So for us, anything which you say, anything which you imagine in terms of tiles, we are able to deliver to you and to make your homes very beautiful.
What is speciality of Crianza tiles?
See, we are focusing on most innovative products. We are focusing on bringing new products in the market in terms of tiles, so that you get for your new homes or for your new commercial spaces, you can get latest innovative trends, and same way we can also add value to your homes.
So here you are introducing first time. So what's your expectation?
See, we have been present in Bangalore, Mangalore, and all other major cities of India and also across the globe. So being in Madantyar for the first time, yeah, it's a rural area and it's a new experience for us also.
It's a rural area.
But as far as rural area is concerned, people from rural area go to big cities to buy tiles. Whereas when we are opening this showroom in the rural areas, we are reaching in the every nook and corner of the Rural India. So we are expecting you to come to this showroom and buy tiles for your next new homes.
Thank you sir and all the best. ಇದೀಗ ಕ್ರಿಯಾನ್ಸಾ ಕಂಪನಿಯ GM ಆಗಿರುವ ಜೋಯಲ್ ಇದರ ಜೊತೆ ಮಾತಾಡೋಣ ಬನ್ನಿ. ಸರ್, ಈ ಕ್ರಿಯಾನ್ಸದ ಸ್ಪೆಷಾಲಿಟಿ ಏನು, ಯಾಕೆ ಗ್ರಾಹಕರು ಇದನ್ನು ಖರೀದಿ ಮಾಡಬೇಕು ಅಂತ?
ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಮದಂತ್ಯಾರಿನ ಸಿಟಿ ಎಲ್ಲ ಜನಕ್ಕೆ ನಾನು ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಈ ಕ್ರಿಯನ್ಜಾ ಅನ್ನೋದು ದೇಶದಲ್ಲಿ ತುಂಬಾ ವೇಗವಾಗಿ ಮುಂದುವರಿಯುವ ಕ್ರಿಯನ್ಜಾ ಟೈಲ್ಸ್ ಕಂಪನಿ ಆಗಿದೆ. ಇಂಡಿಯಾದಲ್ಲಿ ಸುಮಾರು ಟೈಲ್ಸ್ ಕಂಪನಿಗಳಿದೆ. ಅದರಲ್ಲಿ ಕ್ರಿಯನ್ಜಾ ಯಾಕೆ ಸ್ಪೆಷಾಲಿಟಿ ಅಂದರೆ, ನಿಮಗೆ ಇಂಟರ್ನ್ಯಾಷನಲಲ್ಲಿ ನೀವು ಬೇರೆ ಬೇರೆ ದೇಶದಲ್ಲಿ ಹೋದರೆ, ಇಟಾಲಿ, ಸ್ಪೈನಲ್ಲೆಲ್ಲ ನಿಮಗೆ ಸಿಗುವಂಥರ ಲೇಟೆಸ್ಟ್ ಟೆಕ್ನಾಲಜಿ ಡಿಸೈನ್ಸ್ ಟೈಲ್ಸು ನಮ್ಮ ಕ್ರಿಯನ್ಜಾ ಅಲ್ಲೇ ಇದೆ. ಇವಾಗ ಇಂಡಿಯಾಲ್ಲಿ ನೀವು ನೋಡಿದ್ರೆ ಸುಮಾರು ಟೈಲ್ಸ್ ಕಂಪನಿಗಳಿದೆ. ಬಟ್ ಕ್ರಿಯನ್ಜಾ ಏನಕ್ಕೆ ಸೆಲೆಕ್ಷನ್ ಮಾಡ್ಬೇಕಂದ್ರೆ, ನೀವು ಟೈಲ್ಸ್ ಅಲ್ಲಿರುವ ಲೇಟೆಸ್ಟ್ ಟೆಕ್ನಾಲಜಿ ಟೈಲ್ನ ನಾವು ಕ್ರಿಯನ್ಜಾ ಅಲ್ಲಿ ಕೊಡ್ತಾ ಇದೀವಿ. ನಿಮಗೆ ವಾಲ್ ಟೈಲ್ಸ್ ಆಗಿರಲಿ, ಫ್ಲೋರ್ ಆಗಿರಲಿ, ಪಾರ್ಕಿಂಗ್ ಔಟ್ಸೈಡ್ ಪಾರ್ಕಿಂಗ್ ಟೈಲ್ಸ್ ಆಗಿರಲಿ, ಬಾಲ್ಕನಿ ಟೈಲ್ಸ್ ಆಗಿರಲಿ, ನಿಮ್ಗೆ ಯಾವುದೇ ಥರ ಸೆಲೆಕ್ಷನ್ ಆದರೂ ನಿಮಗೆ ಲೇಟೆಸ್ಟ್ ಆರ್ಕಿಟೆಕ್ಟ್ಸ್ ಡಿಸೈನ್ ಸಿಗತ್ತೆ. ಇವಾಗ ನೀವು ಒಂದು ಮನೆ ಕಟ್ಟಬೇಕಂದ್ರೆ ನೀವೇನ್ ಮಾಡ್ತೀರಾ? ಆರ್ಕಿಟೆಕ್ಟ್ನ ಹಿಡಿತೀರಾ. ದೊಡ್ಡ ದೊಡ್ಡ ತುಂಬಾ ದುಡ್ಡು ಇರೋರು ಆರ್ಕಿಟೆಕ್ಟ್ ಇಟ್ಕೊಳ್ತಾರೆ. ಆದ್ರೆ ಬೇಸಿಕ್ ಮನೆ ಕಟ್ಟೋರು ಆರ್ಕಿಟೆಕ್ಟ್ ಹಿಡಿಯಕ್ಕಾಗಲ್ಲ. ಸೊ ನಾವು ಆರ್ಕಿಟೆಕ್ಚರಲ್ ಟೈಪ್ ಕಾನ್ಸೆಪ್ಟ್ ಡಿಸೈನ್ಸ್ನ ನಾವು ಇಲ್ಲಿ ತಂದಿದ್ದೀವಿ. ಸೊ ನೀವು ಇದನ್ನ ಇಲ್ಲಿ ಬಂದು ನೀವು ನೋಡುವಾಗ, ನಿಮ್ಮ ಮನೆ ಕಟ್ಟುವಾಗ ನೀವು ವಿತೌಟ್ ಆರ್ಕಿಟೆಕ್ಟ್ ನಿಮ್ಗೆ ಆ ಥರ ಆರ್ಕಿಟೆಕ್ಟ್ ಡಿಸೈನ್ಸ್ನ ನೀವು ಮನೆಯಲ್ಲಿ ಯೂಸ್ ಮಾಡ್ಬೋದು. ಇಲ್ಲಿರೋ ನಿಮ್ಗೆ ಜಯಂತ್ ಶೆಟ್ಟಿ ಮತ್ತೆ ಅಜಯ್ ಅವರು ನಿಮ್ಗೆ ಯಾವ ತರ ಪ್ರಾಡಕ್ಟ್ಸ್ ಅನ್ನ ನಿಮ್ಮ ಮನೆಯಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಡಿಸ್ಪ್ಲೇ ಮಾಡ್ಬೋದು ಅಂತ ನಿಮ್ಗೆ ಸಹಾಯವನ್ನು ಮಾಡ್ತಾರೆ.
ಒಂದು ಮನೆಗೆ ಏನೆಲ್ಲ ಬೇಕು ಅದೆಲ್ಲವನ್ನು ಕೂಡ ಕಳೆದ 25 ವರ್ಷಗಳಿಂದ ಕೊಡ್ತಾ ಬಂದಿರುವಂತಹ ಪ್ರಗತಿ ಎಂಟರ್ಪ್ರೈಸಸ್ ಇದೀಗ ದೇಶದ ನಂಬರ್ 1 ಬ್ರ್ಯಾಂಡ್ ಕ್ರಿಯಾನ್ಸಾ ಟೈಲ್ಸ್ ಅನ್ನುವಂಥ ಒಂದು ಶೋರೂಮ್ ಅನ್ನು ಓಪನ್ ಮಾಡ್ತಾ ಇದೆ. ಸರ್, ಅಭಿನಂದನೆಗಳು, ಒಳ್ಳೇದಾಗ್ಲಿ ಸರ್. ಇನ್ನೊಂದು ಹಂತ ಹಂತವಾಗಿ ಸಣ್ಣ ಶಾಪ್ ಇಂದ ಇದೀಗ ಕ್ರಿಯಾನ್ಸಾ ಶೋರೂಮ್, ಆ ಒಂದು ನೆನಪನ್ನ ಮರುಕಳಿಸುತ್ತಾ.
ನೋಡಿ, ಮೂಲತಃ ನಾನು ವ್ಯಾಪಾರಿ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ವ್ಯಾಪಾರಕ್ಕೆ ಬಂದಿದ್ದೇನೆ. Basically I am a social worker. Dharmasthala ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಡೈರೆಕ್ಟರ್ ಆಗಿ VRS ತೆಕ್ಕೊಂಡು ಅನಿವಾರ್ಯವಾಗಿ ವ್ಯಾಪಾರಕ್ಕೆ ಬಂದೆ. ವ್ಯಾಪಾರಕ್ಕೆ ಬರುವಾಗ ನನ್ನ ಕಲ್ಪನೆ ಇದ್ದದ್ದು, ಏನೇ ವ್ಯಾಪಾರ ಮಾಡಿದ್ರು ಅದು ಊರಿನ ಬೆಳವಣಿಗೆಗೆ ಪೂರಕ ಆಗಿರ್ಬೇಕು ಅನ್ನುವಂಥದ್ದು, ಊರಿನ ಬೆಳವಣಿಗೆ ಪೂರಕ ಆಗಿರ್ಬೇಕು ಅನ್ನುವಂಥದ್ದು. ಆಗ ನನಗೆ ತೋಡಿದ್ದು ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಬಿಸ್ನೆಸ್ ಮಾಡಿದ್ರೆ ಅದು ಊರಿನ ಬೆಳವಣಿಗೆ ಪೂರಕ ಆಗುತ್ತೆ. ಕೃಷಿ ಬಿಟ್ರೆ ಅತ್ಯಂತ ಹೆಚ್ಚು ಉದ್ಯೋಗ ಕೊಡುವಂತ ಒಂದು ಕ್ಷೇತ್ರ ಅದು ಇದು ಕನ್ಸ್ಟ್ರಕ್ಷನ್ ಕಾಮಗಾರಿ, ಕಟ್ಟಡ ಕಾಮಗಾರಿ ಅಂತ ಒಂದು ಕ್ಷೇತ್ರಕ್ಕೆ ನಾನು ಎಂಟರ್ ಆಗ್ಬೇಕನ್ನುವಂತ ಒಂದು ಉದ್ದೇಶದಿಂದ ನಾನು ಕಟ್ಟಡ ಸಾಮಗ್ರಿಯ ವ್ಯಾಪಾರನ ಆರಂಭ ಮಾಡಿದೆ. ಆರಂಭ ಬಹಳ ಸಣ್ಣ ರೀತಿಯಲ್ಲಿ ನಾನು ಪ್ರಾರಂಭ ಮಾಡಿದಂತ ಈ ಒಂದು ಪ್ರಗತಿ ಎಂಟರ್ಪ್ರೈಸಸ್ ಏನಿದೆಯಾ ಅದು ಕಾಲಕ್ಕೆ ತಕ್ಕ ಬೆಳೀತಾ ಬಂತು. ಅದರಷ್ಟೇ ಕಾಲಕ್ಕೆ ತಕ್ಕ ಬೆಳೀತಾ ಬಂತು. ಊರಿನ ನೀಡ್ಸ್ ಏನು, ರಿಕ್ವೈರ್ಮೆಂಟ್ ಏನು, 25 ವರ್ಷ ಹಿಂದೆ ಇದ್ದಾಗೆ ಈಗ ಊರಿಲ್ಲ. ಈಗ ಜನರ ಜೀವನ ಮಟ್ಟ ಸುಧಾರಣೆ ಆಗಿದೆ, ಜನರ ಡಿಮಾಂಡ್ಸ್ ಬೇರೆ ಆಗಿದೆ. ಈಗ ಜನರು ಬೇರೆ ಬೇರೆ ಮಾಧ್ಯಮದ ಪ್ರಭಾವ ಜನರ ಮೇಲೆ ಆಗಿದೆ. ಬೇರೆ ಬೇರೆ ವಾಟ್ಸಪ್ ಅಲ್ಲಿ ನೋಡ್ತಾರೆ, ಸೋಷಿಯಲ್ ಗೂಗಲ್ ಅಲ್ಲಿ ನೋಡ್ತಾರೆ, ಯೂಟ್ಯೂಬ್ ಅಲ್ಲಿ ನೋಡ್ತಾರೆ, ಬೇರೆ ಸಿಟಿಯಲ್ಲಿ ಹೋಗಿ ನೋಡ್ತಾರೆ. ಆಗ ಇಂಥದ್ದು ಕೂಡ ನಮ್ಮ ಊರಲ್ಲಿ ಇದೆಯಾ ಅನ್ನೋ ಸರ್ಚ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ನಮ್ಮ ಊರಲ್ಲಿ ಕೂಡ ಇವತ್ತು mangalore ಸಿಟಿಯಲ್ಲಿ ಸಿಗುತ್ತಾ ಅಂತ ಒಂದು ಪ್ರಾಡಕ್ಟ್ಸ್ ನಮ್ಮ mangalore ಮಡಂತ್ಯಾರಲ್ಲಿ ಕೂಡ ಸಿಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಬ್ರ್ಯಾಂಡಿಗೆ ಆಗ ಹುಡುಕಿದಾಗ ಒಂದಷ್ಟು ಬ್ರ್ಯಾಂಡ್ಸ್ ಇದೆ. ಈಗ ಬ್ರ್ಯಾಂಡ್ಸ್ ಅಲ್ಲಿ ಕಜಾರಿ ಇದೆ, ಸಿಂಪೋಲ್ ಇದೆ, ಇನ್ನು ಹಾಗೆ ಅನೇಕ ಬ್ರ್ಯಾಂಡ್ಸ್ ಇದೆ. ಕ್ರಿಯಾನ್ಸ್ ಅನ್ನುವಂಥದ್ದು ಪ್ರಾಯಶಃ ಒಂದು ಅತ್ಯುತ್ತಮ ಬ್ರ್ಯಾಂಡ್ ಅನ್ನುವಂತ ಒಂದು ಇದನ್ನ ನಾವು ತಿಳ್ಕೊಂಡು ಈ ಬಗ್ಗೆ ಬ್ಯಾಂಗ್ಳೂರಿಗೆ ಹೋಗಿ ಅಧ್ಯಯನ ಮಾಡಿದೆ ನಾನು. ಬ್ಯಾಂಗ್ಳೂರಲ್ಲಿ ಇರುವಂತ ಅವರ ಒಂದು 2-3 ಶೋರೂಮ್ ಅನ್ನು ಭೇಟಿ ಮಾಡಿ ಅಲ್ಲಿರುವಂತ ಅವರ ಪ್ರಾಡಕ್ಟ್ಸ್ ನೋಡಿ ಅದನ್ನ ನಾನು ಮಡಂತ್ಯಾರಲ್ಲಿ ಕೂಡ ತರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕ್ರಿಯಾಂಜ ಶೋರೂಮ್ ಅನ್ನ ಮಡಂತ್ಯಾರಲ್ಲಿ ನಮ್ಮ ಪ್ರಗತಿ ಎಂಟರ್ಪ್ರೈಸಸ್ ಅನ್ನು ಆರಂಭ ಮಾಡ್ತಾ ಇದ್ದೇನೆ.
ಸೊ ಇದು ಎಷ್ಟು ಚಾಲೆಂಜಿಂಗ್ ಆಗಿದೆ ಅಂತ ನಿಮ್ಮ ಪ್ರಕಾರ?
ಅದು ಗ್ರಾಹಕರನ್ನ ನಾನು ಎಷ್ಟರ ಮಟ್ಟಿಗೆ ನನ್ನ ಸ್ಯಾಟಿಸ್ಫೈ ಮಾಡ್ಲಿಕ್ಕೆ ಆಗುತ್ತಾ ಅದರ ಮೇಲೆ ಸಕ್ಸಸ್ ಇರ್ತದೆ ಅಂತ ಹೇಳಿ. ಈಗ ಮಾರುಕಟ್ಟೆ ಒಂದಷ್ಟು ಆಯ್ಕೆಗಳಿದಾವೆ, ಜನರಲ್ಲಿ ಒಂದಷ್ಟು ಅವೇರ್ನೆಸ್ ಇದೆ. ಗ್ರಾಹಕರನ್ನ ಎಷ್ಟರ ಮಟ್ಟಿಗೆ ಸಕ್ಸಸ್ ನಮ್ಮನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗುತ್ತೆ, ಗ್ರಾಹಕರ ಬೇಡಿಕೆಗಳನ್ನು ಎಷ್ಟರ ಮಟ್ಟಿಗೆ ಈಡೇರಿಸ್ಲಿಕ್ಕೆ ಆಗುತ್ತೆ, ಅದರ ಮೇಲೆ ಸಕ್ಸಸ್ ಇದೆ. ಇಲ್ಲಿ ಇಂಪಾರ್ಟೆನ್ಸ್ ಇಲ್ಲಿ ಏನಿದೆ, ಬರೀ ಶೋರೂಮ್ ಮಾತ್ರ ಅಲ್ಲ, ತಂತ್ರಜ್ಞಾನ ಇದೆ ಇಲ್ಲಿ. ಬರೀ ಟೈಲ್ಸ್ ಡಿಸ್ಪ್ಲೇ ಅಲ್ಲ, ಒಂದು ಟೈಲ್ಸ್ ಅನ್ನು ಅದರ ಒಂದು QR code scan ಮಾಡಿದ್ರೆ 360 ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ಇಡೀ ಮನೆ ಯಾವ ತರ ಬರ್ತದೆ, ಒಂದು ಬಾತ್ರೂಮ್ ಯಾವ ತರ ಬರ್ತದೆ, ಒಂದು ಕಿಚನ್ಗೆ ಆ ಟೈಲ್ಸ್ ಹಾಕಿದ್ರೆ ಯಾವ ತರ ಬರ್ತದೆ ಅನ್ನುವಂತ ಆ ಸಂಪೂರ್ಣ ಚಿತ್ರಣ ಇದೆಯಲ್ಲ, ಒಬ್ಬ ಕಸ್ಟಮರ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಬೇರೆ ಎಲ್ಲಿ ನಿಮಗೆ ಸಿಗೋದಿಲ್ಲ. ಒಂದು QR code scan ಮಾಡಿದ್ರೆ ಇಡೀ ಚಿತ್ರಣ ನಿಮಗೆ, ಇಡೀ ಸಂಪೂರ್ಣ ಚಿತ್ರಣ ಸಿಗುತ್ತೆ ಅಂತೇಳಿ. ಆಗ ಏನಾಗುತ್ತೆ, ನಮ್ಮ ಗ್ರಾಹಕರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಅದು ನಮ್ಮ ವ್ಯಾಪಾರಕ್ಕೆ ಪೂರಕ ಆಗುತ್ತೆ ಅನ್ನುವಂಥದ್ದು.
ಸೊ ಈ ಕ್ರಿಯಾಂಜ ಸ್ಪೆಷಾಲಿಟಿ ಏನು ಅಂತ, ಅದರ ಪ್ರೈಸ್ ವರ್ತ್ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಅದರ ಯುನಿಕ್ನೆಸ್ ಏನಿದೆ?
ಒಂದು ರೇಂಜ್ ಆಫ್ ಪ್ರಾಡಕ್ಟ್ಸ್, ಅನೇಕ ರೇಂಜ್ ಆಫ್ ಪ್ರಾಡಕ್ಟ್ಸ್ ಇದಾವೆ. ಅದು ಸಣ್ಣ 8x4 size ಹಿಡಿದು ಇದು ಸಣ್ಣ 1x1 ಒಂದಡಿ ಒಂದಡಿ ಇದು ಟೈಲ್ಸ್ ಹಿಡಿದು 4 ಅಡಿ 8 ಅಡಿ ಟೈಲ್ಸ್ ತನಕ ಒಂದು ದೊಡ್ಡ ಗ್ರೈಂಡ್ ಸ್ಲಾಬ್ ಎಷ್ಟು ಬರುತ್ತಾ ಅಂತ ಗಾತ್ರದ ಟೈಲ್ಸ್ ಕೂಡ ಕ್ರಿಯಾಂಜದಲ್ಲಿದೆ ಒಂದು. ಮತ್ತೆ ಒಬ್ಬ ಆರ್ಕಿಟೆಕ್ಟ್ಸ್ ಏನೆಲ್ಲ ಬೇಕು, ಯಾವ ಅವರ ಇಮ್ಯಾಜಿನೇಷನ್ ಏನಿದೆ, ಅವರ ಡಿಮಾಂಡ್ಸ್ ಏನಿದೆ, ಅದನ್ನು ಫುಲ್ಫಿಲ್ ಮಾಡುವಂತ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ರೇಂಜಸ್ ಇದೆ. ಮತ್ತೆ ರೇಟ್ ವೈಸ್ ನಮ್ಮ ಫ್ಯಾಕ್ಟರಿಯಿಂದ ಡೈರೆಕ್ಟ್ ಮಾಡಂತ ಯಾರು ಮಧ್ಯವರ್ತಿ ಯಾರು ಇಲ್ಲ ಇಲ್ಲಿ. ಅಲ್ಲಿ ಫ್ಯಾಕ್ಟರಿಯಿಂದ, ಕಾರ್ಖಾನೆಯಿಂದ ನೇರವಾಗಿ ಗ್ರಾಹಕರ ಮನೆ ಬಾಗಿಲಿಗೆ ಬರ್ತದೆ ಟೈಲ್ಸ್. ಆಗಿರುವಾಗ ಬೆಸ್ಟ್ ರೇಟಿಗೆ ನಮಗೆ ಗ್ರಾಹಕರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ,
ಈ ಕ್ರಿಯಾಂಜ ಶೋರೂಮ್ ಜೊತೆಗೆ ಬೇರೆ ಏನೆಲ್ಲ ಇದೆ ಇಲ್ಲಿ ಫೆಸಿಲಿಟೀಸ್?
ಆ, ನಮ್ಮಲ್ಲಿ ಒಂದಷ್ಟು ಬೇರೆ ಬ್ರಾಂಡೆಡ್ ಕೂಡ ಇದೆ. ಇದು ಈ ಶೋರೂಮ್, ಇದು ಈ ಸ್ಟುಡಿಯೋ ಏನಿದೆ, ಇದು ಸಿಂಗಲ್ ಬ್ರ್ಯಾಂಡ್, ಕ್ರಿಯಾನ್ಸ್ ಒಂದು ಬ್ರ್ಯಾಂಡ್ಗೆ ಮಾತ್ರ ಸೀಮಿತ ಆಗಿರೋದು. ಇನ್ನೊಂದು ಶೋರೂಮ್ ಇದೆ, ಅದು ಅಲ್ಲಿ ಮಲ್ಟಿ ಬ್ರ್ಯಾಂಡ್ ಇದೆ. ಅಲ್ಲಿ ನಮ್ಮಲ್ಲಿ ಸ್ಯಾನಿಟರಿಯಲ್ಲಿ ಜಾಕ್ವಾರ್ ಇದೆ, ಜಾಲ್ ಇದೆ, ಸಿಂಪೋಲ ಇದೆ, ವೆಲ್ಲೋಸ ಇದೆ, ಹಿಂಡ್ವೇರ್ ಇದೆ, ಪೆರಿವೇರ್ ಇದೆ. ಇನ್ನೊಂದು ಶೋರೂಮ್ ಅಲ್ಲಿ ನಾವು ಮಲ್ಟಿ ಬ್ರ್ಯಾಂಡ್ ಅನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ 650 ರೂಪಾಯಿಗೆ ಒಂದು ಟಾಯ್ಲೆಟ್ ಬೇಸಿನ್ ಕೂಡ ಸಿಗುತ್ತೆ. ಎಷ್ಟು? ಖಾಲಿ 650 ರೂಪಾಯಿ ಟಾಯ್ಲೆಟ್ ಬೇಸಿನ್ ಬೇಕಾ, ಸ್ಯಾನಿಟರಿ ಬೇಸಿನ್ ಬೇಕಾ, ನಮ್ಮಲ್ಲಿ ಸಿಗುತ್ತೆ. 15,000 ರೂಪಾಯಿ ಬೇಕಾ, ಅದು ಕೂಡ ಇದೆ.
ಸೊ ಎಲ್ಲಾ ವರ್ಗದವರನ್ನು ಕೂಡ
ಎಲ್ಲ ಕಸ್ಟಮರ್ಸ್ ಎಷ್ಟು ಎಷ್ಟು ಯಾವ ಮಟ್ಟದ್ದು ಕೂಡ ನಮ್ಮಲ್ಲಿ ಇದೆ. ಎಷ್ಟು ಕಡಿಮೆ ರೇಟ್ ಇದ್ದು, ಅಂದ್ರೆ ಅವರ ಆರ್ಥಿಕ ಮಟ್ಟ, ಅವರ ರಿಕ್ವೈರ್ಮೆಂಟ್ಗೆ ತಕ್ಕಾಗೆ ಬಹಳ ಕಡಿಮೆ ಕ್ರಯದ ಪ್ರಾಡಕ್ಟ್ ಕೂಡ ಇದೆ. ಹೈ ಪ್ರೊಫೈಲ್ ಪ್ರಾಡಕ್ಟ್ಸ್ ಕೂಡ ನಮ್ಮ ಅಂಗಡಿಯಲ್ಲಿ ಖಂಡಿತ ಖಂಡಿತ ಸಿಗುತ್ತೆ.
ಈ ದೇಶದ ನಂಬರ್ 1 ಬ್ರ್ಯಾಂಡ್ ಆಗಿರುವಂತಹ ಕ್ರಿಯಾನ್ಸದಲ್ಲಿ ತುಂಬಾ ವಿಶೇಷ ಅಂತ ಹೇಳಿದ್ರೆ ಇದೊಂದು QR code. ಈ QR code ಅನ್ನು ನೀವು ಒಂದು ಮೊಬೈಲ್ ಅಲ್ಲಿ ಯಾವುದೇ ಆಪ್ ಆಗಿರ್ಬೋದು, ಯಾವುದೇ ಸ್ಕ್ಯಾನ್ ಇದಾಗಿರ್ಬೋದು, ಅಲ್ಲಿ ನೀವು ಸ್ಕ್ಯಾನ್ ಮಾಡಿದಾಗ ಸಂಪೂರ್ಣ ಚಿತ್ರ ನಿಮ್ಗೆ ಮನೆಯ ಫುಲ್ 360 ಡಿಗ್ರಿಯಲ್ಲಿ ಅದು ಬಾತ್ರೂಮ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಎಲ್ಲವನ್ನು ಕೂಡ ಆ ಒಂದು ಸ್ಕ್ಯಾನ್ ಮೂಲಕ ನೀವು QR code scan ಮಾಡಿದಾಗ ಸಂಪೂರ್ಣ ಚಿತ್ರಣ ಬರುತ್ತೆ. ಸೊ 360 ಡಿಗ್ರಿಯಲ್ಲಿ ನಿಮ್ಗೆ ಮನೆ ಯಾವ ರೀತಿ ಕಾಣಿಸುತ್ತೆ ಅನ್ನುವಂಥ ಎಲ್ಲ ಒಂದು ಇಮ್ಯಾಜಿನೇಷನ್, ಒಂದು ಟ್ಯಾಗ್ಲೈನ್ ಇದೆ, ಇಮ್ಯಾಜಿನೇಷನ್ is everything ಅಂತ. ಅದೇ ರೀತಿಯಾಗಿ ಈ ನೀವು ಒಂದು QR code scan ಮಾಡಿದಾಗ ನಿಮ್ಮ ಇಮ್ಯಾಜಿನೇಷನ್ ಏನಿದೆಯೋ ಅದೆಲ್ಲವನ್ನು ಕೂಡ ಆ ಒಂದು ಮೊಬೈಲ್ ಅಲ್ಲಿ ನಿಮ್ಗೆ ನೋಡ್ಬೋದು. ಅಂತ ಎಲ್ಲ ಉತ್ಕೃಷ್ಟ ಶ್ರೇಣಿಯ ದೇಶದ ನಂಬರ್ 1 ಬ್ರ್ಯಾಂಡ್ ಕ್ರಿಯಾನ್ಸಾ. ಸೊ ಪ್ರತಿಯೊಂದು ನಿಮ್ಗೆ ಆ ಸಣ್ಣ ಒಂದು ಟೈಲ್ಸ್ ಆಗಿರ್ಬೋದು, ಜೊತೆಗೆ ದೊಡ್ಡ ಮಟ್ಟದ ಟೈಲ್ಸ್ ಎಲ್ಲವೂ ಕೂಡ ಈ ಒಂದು ಕ್ರಿಯಾನ್ಸಾ ಶೋರೂಮ್ ಅಲ್ಲಿ ಸಿಗುತ್ತೆ. ಅಂತಹ ಪ್ರಯತ್ನವನ್ನ ನಮ್ಮ ಮಡಂತ್ಯಾರಿನ ಪ್ರಗತಿ ಎಂಟರ್ಪ್ರೈಸಸ್ ನ ಜಯಂತ್ ಶೆಟ್ಟಿ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ನಮ್ಮ ಮಡಂತ್ಯಾರಿನ ಮಂದಿ, ಮಡಂತ್ಯಾರಿನ ಗ್ರಾಹಕರು ಎಲ್ಲರೂ ಕೂಡ ಖುಷಿಯನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ಪ್ರಗತಿ ಎಂಟರ್ಪ್ರೈಸಸ್ ಅಲ್ಲಿ ಕೇವಲ ಕ್ರಿಯಾನ್ಸಾ ಶೋರೂಮ್ ಮಾತ್ರ ಅಲ್ಲ, ಮಿಕ್ಸ್ ಅಂತ ಹೇಳಿದ್ರೆ ಬೇರೆ ಬೇರೆ ಬ್ರ್ಯಾಂಡ್ ನ ಎಲ್ಲಾ ಪ್ರಾಡಕ್ಟ್ ಕೂಡ ಇದೆ, ಎಲ್ಲಾ ಮೆಟೀರಿಯಲ್ಸ್ ಕೂಡ ಇದೆ. ಅದು ಸಿಂಕ್ ಆಗಿರ್ಬೋದು, ಜೊತೆಗೆ ಕಮೋಡ್ ಆಗಿರ್ಬೋದು, ಅಂತ ಹೇಳಿದ್ರೆ ಮನೆಗೆ ಏನೆಲ್ಲ ಬೇಕು ಅದೆಲ್ಲವೂ ಕೂಡ ಈ ಒಂದು ಪ್ರಗತಿ ಎಂಟರ್ಪ್ರೈಸಸ್ ಸಿಗುತ್ತೆ. ಅದ್ರ ಜೊತೆಗೆ ಇನ್ನಷ್ಟು ಅಂತ ಹೇಳಿದ್ರೆ ಬ್ರಾಂಡೆಡ್ ಆಗಿ ಜನಗಳಿಗೆ ಸಿಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇದೀಗ ಕ್ರಿಯಾನ್ಸಾವನ್ನು ಕೂಡ ಪರಿಚಯ ಮಾಡ್ತಾ ಇದ್ದಾರೆ. ಸೊ ಈ ಮಡಂತ್ಯಾರಿನಲ್ಲಿ ಅದ್ರ ಜೊತೆಗೆ ಸಿಂಪಲ್ ಆಗಿರ್ಬೋದು, ಆಮೇಲೆ ಜೆಲ್ ಆಗಿರ್ಬೋದು, ಈ ತರ ಬೇರೆ ಬೇರೆ ಎಲ್ಲ ವೆರೈಟಿ ಆಫ್ ಬ್ರ್ಯಾಂಡ್ ನ ಮೆಟೀರಿಯಲ್ಸ್ ಕೂಡ ಇಲ್ಲಿದೆ. ಪ್ರಗತಿ ಎಂಟರ್ಪ್ರೈಸಸ್ ಕಳೆದ 25 ವರ್ಷಗಳಿಂದ ನಾವು ಆಗ್ಲೇ ಹೇಳಿದ್ವಿ, ನೀವು ಹಂತ ಹಂತವಾಗಿ ಬೆಳೆದು ಬಂದಂತಹ ಈ ಒಂದು ಸಂಸ್ಥೆ ಇದು. ಆ ಮಾಲಕ ಜಯಂತ್ ಶೆಟ್ಟಿ ಅವರ ಮಗ ಅಜಯ್ ಇದ್ದಾರೆ. ಸರ್, ನೀವು ಕೂಡ ಇದೆ ಫುಲ್ ಕಂಪ್ಲೀಟ್ ಆಗಿ ಇದನ್ನ ನಿರ್ವಹಣೆ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ನಮಸ್ತೆ. ಪಾಸ್ಟ್ 5 ಇಯರ್ಸ್ ಇಂದ ನಾನು ಫುಲ್ ಆನ್ ಬಿಸ್ನೆಸ್ಗೆ ಬಂದಿದ್ದೀನಿ. ಅಂದ್ರೆ ಈ ಫರ್ಮಿಗೆ ಆಲ್ಮೋಸ್ಟ್ 25 ಇಯರ್ಸ್ ಆಗಿದೆ. ಪ್ರಗತಿ ಎಂಟರ್ಪ್ರೈಸಸ್ ಸ್ಥಾಪನೆ ಆಗಿ 25 ಇಯರ್ಸ್ ಆಗಿದೆ. ನಾನು ಫುಲ್ ಟೈಮ್ ಬಿಸ್ನೆಸ್ಗೆ ಜಾಯ್ನ್ ನನ್ನ ಗ್ರಾಜುಯೇಷನ್ ಆದ ನಂತರ ಆಲ್ಮೋಸ್ಟ್ 5 ಇಯರ್ಸ್ ಆಗಿದೆ. We are very happy. ನಮ್ಮ ಮಡಂತ್ಯಾರಿನ ಗ್ರಾಹಕರಿಗೆ ಈ ಪ್ರಗತಿ ಎಂಟರ್ಪ್ರೈಸಸ್ ಎಲ್ಲರಿಗೆ ಅಂದ್ರೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಮೆಟೀರಿಯಲ್ಸ್ ಸಪ್ಲೈ ಮಾಡಿ ನಾವು ಅವರಿಗೆ ಸರ್ವ್ ಮಾಡ್ತಿದ್ದೆ ಅಂತ ಹೇಳಿ ನಾವು ತುಂಬಾ ಸಂತೋಷ ಪಡ್ತಿದ್ದೇವೆ.
ಓಕೆ, ಸೊ ಇಲ್ಲಿ ಮಲ್ಟಿ ಬ್ರ್ಯಾಂಡ್ಸ್ ಇದೆ, ಜೊತೆಗೆ ಈಗ ನಂಬರ್ 1 ಬ್ರ್ಯಾಂಡ್ ಕೂಡ ಸೇರ್ಪಡೆ ಆಗಿದೆ. ಇದರ ಒಂದು ಖುಷಿಯನ್ನು ನೀವು ವ್ಯಕ್ತಪಡಿಸೋದಾದ್ರೆ?
ಕ್ರಿಯಾನ್ಸ್ ಎಲ್ರಿಗೂ ಗೊತ್ತಿರುವ ಹಾಗೆ ಒಂದು ಎಮರ್ಜಿಂಗ್ ಬ್ರ್ಯಾಂಡ್ ಆಗಿದೆ. ನಮ್ಮ ನಾವು ಟು ಬಿ ಫ್ರಾಂಕ್, ನಾವು ಮಡಂತ್ಯಾರ ಅಂದ್ರೆ ಒಂದು ಹಳ್ಳಿ ಪ್ರದೇಶ ಇರುವಂತದ್ದು. ಅಲ್ಲಿಗೆ ನಾವು ನಮ್ಮ ಕಸ್ಟಮರ್ಸ್ಗೆ ಈಗ ಬ್ರಾಂಡೆಡ್ ಪ್ರಾಡಕ್ಟ್ಸ್ ಬೇಕಾದ್ರೆ ಅವರು ಫಾರ್ಚುನೇಟ್ಲಿ mangalore ಇಲ್ಲಾಂದ್ರೆ ಬ್ಯಾಂಗ್ಳೂರ್ ಹೋಗ್ತಿದ್ರು. ಸೊ ನಮ್ಮ ಕಸ್ಟಮರ್ಸ್ ಯಾಕೆ mangalore ಬ್ಯಾಂಗ್ಳೂರ್ಗೆ, ಅದಕ್ಕಿಂತ ಬೆಸ್ಟ್ ಪ್ರೈಸ್ಗೆ ನಾವು ಇಲ್ಲಿ ಮಡಂತ್ಯಾರಲ್ಲಿ ಕೊಡ್ಬೇಕು, ಅವ್ರಿಗೆ ಒಂದು ಒಳ್ಳೆ ಪ್ರಾಡಕ್ಟ್ಸ್ ಕೊಡ್ಬೇಕಂತ ಹೇಳಿ ಆ ಯೋಚನೆಯಿಂದಾಗಿ ನಾವು ಮಡಂತ್ಯಾರಲ್ಲಿ ಕ್ರಿಯಾನ್ಸ್ ಎಂಬ ಒಂದು ಬ್ರ್ಯಾಂಡ್ ಅನ್ನು ಸ್ಟಾರ್ಟ್ ಮಾಡಿದ್ದೇವೆ.
ಈ ಗ್ರಾಮೀಣ ಭಾಗದ ಜನರು ಕೂಡ ಒಂದು ಬ್ರಾಂಡೆಡ್ ಟೈಲ್ಸ್ ಸಿಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಗತಿ ಎಂಟರ್ಪ್ರೈಸಸ್ ಇದೀಗ ಕ್ರಿಯಾಂಜ ಅನ್ನುವಂಥ ಶೋರೂಮ್ ಓಪನ್ ಮಾಡಿದೆ. ಸೊ ಈ ಒಂದು ಸಂಸ್ಥೆ ಇನ್ನಷ್ಟು ಅಭಿವೃದ್ಧಿ ಆಗಲಿ ಅಂತ ಹಾರೈಸ್ತಾ, ಕ್ಯಾಮ್ರಾ ಪರ್ಸನ್ ಐತಿ ಶೆಟ್ಟಿ ಬಡನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಮಡಂತ್ಯಾರು.